ನಮಸ್ತೆ ಫ್ರೆಂಡ್ಸ್, ಎಲ್ಲರಿಗೂ ಕೋಸ್ಟಲ್ ಟ್ರೇಡರ್ಗೆ ಸ್ವಾಗತ. ಇವತ್ತಿನ ಎಜುಕೇಶನ್ ವಿಡಿಯೋದಲ್ಲಿ ನೀವು ಇನ್ನೊಂದು ಇಂಪಾರ್ಟೆಂಟ್ ಟೂಲ್ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೀರಿ. ನೋಡಿ, ಆ, ಯಾರೆಲ್ಲ ಟ್ರೇಡಿಂಗ್ ಮಾಡಕ್ ಹೋಗ್ತಾರೋ, intraday ಮಾಡಕ್ ಹೋಗ್ತಾರೋ, ಅವರೆಲ್ಲ ಅಬ್ಸರ್ವ್ ಮಾಡೋದು ಏನನ್ನ, ಸ್ಮಾರ್ಟ್ ಡೇಟಾ ಅಬ್ಸರ್ವ್ ಮಾಡ್ತಾರೆ ಅಥವಾ ವಾಲ್ಯೂಮ್ ಎಲ್ಲಿದೆ ಅಂತ ನೋಡ್ತಾರೆ. ಸೊ ವಾಲ್ಯೂಮ್ ಇಂಡಿಕೇಟರ್ ಎಲ್ಲ ಯೂಸ್ ಮಾಡ್ತಾರೆ, ವಿ ವ್ಯಾಪ್ ಅನ್ನು ಯೂಸ್ ಮಾಡ್ತಾರೆ. ಈ ರೀತಿ ಸುಮಾರು ರೀತಿಯಲ್ಲಿ ವಾಲ್ಯೂಮ್ ಎಲ್ಲಿ ನಡೀತಿದೆ ಅನ್ನೋದನ್ನ ಅಬ್ಸರ್ವ್ ಮಾಡಿ ಮಾಡುವಂಥವ್ರು ತುಂಬಾ ಜನ ಇದ್ದಾರೆ. ಸೊ ಅದಕ್ಕೂ ಈಸಿ ಆಗುವ ಹಾಗೆ ಸೊ ಟ್ರೇಡಿಂಗ್ ವ್ಯೂನವರೇ ಒಂದು ಸೆಟ್ ಮಾಡಿ ಕೊಟ್ಟಿದ್ದಾರೆ. ಸೊ ಅದನ್ನ ನಾವು ಇಲ್ಲಿ ಯೂಸ್ ಮಾಡ್ಕೊಬಹುದು. It is a free of cost. And ಇದನ್ನ ನಾವು ತಿಳ್ಕೊಂಡ್ವಿ ಅಂತ ಆದ್ರೆ ನೋಡಿ, ಇದು ಇದು ಫುಲ್ ಅಂಡ್ ಫುಲ್ ಯಾವುದು ಸಹ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುವಂಥದ್ದಲ್ಲ, ಓಕೆನಾ? ಎಲ್ಲದಕ್ಕೂ ಅದರದ್ದೇ ಆದ ಒಂದು ಲಿಮಿಟೇಷನ್ಸ್ ಇದೆ, ಅದಕ್ಕೆ ಆಗುವಂತ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ಗಳಿವೆ, ಅದನ್ನ ನಾವು ಫಾಲೋ ಮಾಡಬೇಕು. ಮತ್ತೆ ಮೇಯ್ನ್ ಆಗಿ ಅದು ನಮಗೆ ಗ್ರಿಪ್ ಸಿಗೋ ಹಾಗೆ ನಾವು ಅದನ್ನ ಟ್ರೈನ್ ಮಾಡಬೇಕು, ಅಂದ್ರೆ ನಾವು ಅದಕ್ಕೆ ಟ್ರೈನ್ ಹಾಕ್ಬೇಕು. ಇಲ್ದಿದ್ರೆ ಮಾತ್ರ ಅದು ನಮಗೆ ಏನೂ ವರ್ಕ್ ಆಗಲ್ಲ. ಕರೆಕ್ಟ್? ಅದನ್ನ ಕರೆಕ್ಟಾಗಿ ಯೂಸ್ ಮಾಡಿದ್ವಿ ಅಂತ ಆದ್ರೆ ಅದು ನಮ್ಗೊಂದು ಒಳ್ಳೆ ಅಸ್ತ್ರ. ಈಗ ನೋಡಿ, ಕತ್ತಿ ಕೊಟ್ಬಿಟ್ಟು ಕತ್ತಿ ವರಸೆ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂದ್ರೆ ಕತ್ತಿ ಕೊಟ್ಟು ಏನ್ ಪ್ರಯೋಜನ ಇಲ್ಲ. ಹಾಗೆ ಬಿಲ್ಲು ಬಾಣ ಕೊಟ್ಟು ಬಿಲ್ಲು ಗುರಿ ಇಡ್ಲಿಕ್ಕೆ ಕೊಡಲ್ಲ ಅಂದ್ರೆ ಬಿಲ್ಲು ಬಾಣ ಇಟ್ಕೊಂಡು ಏನು ಯೂಸ್ ಇಲ್ಲ, ಕರೆಕ್ಟ್ ಅಲ್ವಾ? ಆ ಟೂಲ್ ಅನ್ನ ನಾವು ಕರೆಕ್ಟಾಗಿ ಯೂಸ್ ಮಾಡಕ್ ಕಲ್ತಿದ್ವಿ ಅಂತ ಆದ್ರೆ ನಮಗ್ ಅದರಿಂದ ಒಂದು ಯೂಸ್ಫುಲ್ನೆಸ್ ಅನ್ನ ತೆಗಿಬೋದು. ಸೊ ಆ ಒಂದು ಲೆಕ್ಕದಲ್ಲಿ ನಾನು ನಿಮ್ಗೆ ಹೇಳಕ್ ಹೊರಟಿರುವಂತದ್ದು ಯಾವ್ದು ಅಂತ ಹೇಳಿದ್ರೆ, ನಮ್ಮ ಮೇನ್ ಆದಂತಹ ಫಿಕ್ಸ್ಡ್ ರೇಂಜ್ ವಾಲ್ಯೂಮ್ ಪ್ರೊಫೈಲ್ ಅಂತ. ಫಿಕ್ಸ್ಡ್ ರೇಂಜ್ ವಾಲ್ಯೂಮ್ ಪ್ರೊಫೈಲ್ ಇದು ಎಲ್ಲಿರುತ್ತೆ ನೋಡಿ, ಇಲ್ಲಿಂದ ಕಾಲಮ್ ತಕೊಂಡ್ರೆ ಫಸ್ಟ್ ಕ್ರಾಸು, ಆಮೇಲಿಂದ ಹಾರಿಸಾಂಟಲ್, ಫಿಬೋನಾಕಿದು, ಆಮೇಲಿಂದ ಪ್ಯಾಟರ್ನ್ಸ್ ಗಳದ್ದು ಬರುತ್ತೆ. ಅದಾದ್ಮೇಲಿಂದ ನಿಮಗೆ ಇಲ್ಲಿ ಐದನೇದು ಒಂದು ಎರಡು ಮೂರು ನಾಲ್ಕು ಐದನೇ ಕಾಲಮ್ ಅಲ್ಲಿ ನೀವು ಓಪನ್ ಮಾಡಿದಾಗ ಅದ್ರಲ್ಲಿ ನಿಮಗೆ ಫಿಕ್ಸ್ಡ್ ರೇಂಜ್ ವಾಲ್ಯೂಮ್ ಬೇಸ್ಡ್ ಅಂತ ಹೇಳಿ ಬರುತ್ತೆ, ಓಕೆನಾ? ಇದನ್ನ ಯೂಸ್ ಮಾಡಿಕೊಂಡು ನಾವು ಇಂಪಾರ್ಟೆಂಟ್ ಒಂದು ಸಪೋರ್ಟ್ ಅಥವಾ ಒಂದು ರೆಸಿಸ್ಟೆನ್ಸ್ ಅನ್ನ ನಾವು ಡ್ರಾ ಮಾಡ್ಕೊಬೋದು. ಅದು ಹೇಗೆ ಅಂತ ಆದ್ರೆ, ಫಸ್ಟ್ ಅಂಡ್ ಫೋರ್ಮೋಸ್ಟ್ ನೋಡಿ, ಒಂದು ಉದಾಹರಣೆಗೆ ತಗೊಳ್ಳೋಣ. ಇದು ಈ ಡೇನ ನಾವು ಚೂಸ್ ಮಾಡೋಣ. ಈ ಡೇನಲ್ಲಿ ಇಂಪಾರ್ಟೆಂಟ್ ಆದಂತಹ ಒಂದು ಸಪೋರ್ಟ್ ಯಾವ್ದಿದೆ ಅಂತ. ಸೊ ನಾವೀಗ ಟೂಲ್ ಅನ್ನ ಯೂಸ್ ಮಾಡ್ತೀವಿ. ಫಸ್ಟ್ ಡೇ ಒನ್ ಒಂಬತ್ತು ಕಾಲಿಂದ ಹಿಡಿದು ಮೂರು ಕಾಲ್ವರೆಗೆ ನಾವು ಟ್ರ್ಯಾಕ್ ಮಾಡೋದು, ಆಮೇಲಿಂದ ರಿಲೀಸ್ ಮಾಡಿ. ಈಗ ನೋಡಿ, ನಿಮಗೆ ಆಟೋಮೆಟಿಕ್ ಆಗಿ ಒಂದು ಲೈನ್ಸ್ ಗಳೆಲ್ಲ ಪ್ಲಾಟ್ ಮಾಡುತ್ತೆ. ಇದರಲ್ಲಿ ನಿಮಗೆ ತಿಳ್ಕೊಬೇಕಾಗಿದೆ ಏನಂದ್ರೆ, ಇದು ಹೈ, ಪ್ರೀವಿಯಸ್ ಡೇ ಹೈ ಗೊತ್ತಿದೆ ನಮಗೆ, previous day high is a important level. ಇದು ಪ್ರೀವಿಯಸ್ ಡೇ ಲೋ, ಇದು ನಮಗೆ ಗೊತ್ತಿದೆ ಪ್ರೀವಿಯಸ್ ಡೇ ಇಂಪಾರ್ಟೆಂಟ್ ಲೆವೆಲ್ ಅಂತ. ಇದು ಮತ್ತೆ ಇದು ಯಾವ್ದು ಅಂತ ಹೇಳಿದ್ರೆ ವಿ ಎ ಎಚ್ ಅಂದ್ರೆ ಹೈ ರೇಂಜ್ ವಾಲ್ಯೂಮ್. ಅದಕ್ಕೆ ಕರೆಕ್ಟ್ ಆಗಿ ಹೆಸರೇ ಇದೆ, ಜಸ್ಟ್ ಎ ಮಿನಿಟ್ ನೋಡಿ.
V A H, value area high, ಓಕೆನಾ? Value area high, V A H. And ಇದು ಬಂದು V A L, value area low. ಅಂದ್ರೆ ನಾವು ನೋಡ್ತಿರೋ ಹೈ ಲೋ ಇದಾದ್ರೂ ಆಕ್ಚುಲ್ ಆಗಿ ವಾಲ್ಯೂಮ್ ಪ್ರಕಾರದಲ್ಲಿ ಇರುವಂತಹ ಹೈ ಲೋ ಇದಾಗಿರುತ್ತೆ, ಓಕೆನಾ? ಅದ್ರ ಜೊತೆಗೆ ಇನ್ನೊಂದು ಪಿ ಒ ಸಿ ಅಂತ ಬರುತ್ತೆ. ಅಂತ ಹೇಳಿದ್ರೆ point of control. So P O C ಅಂತ ಹೇಳಿದ್ರೆ ಪಾಯಿಂಟ್ ಆಫ್ ಕಂಟ್ರೋಲ್ ಅಂತ ಹೇಳ್ತಾರೆ. ಆ ಪಾಯಿಂಟ್ ಆಫ್ ಕಂಟ್ರೋಲ್ ಅಲ್ಲಿ ನಮ್ಗೆ ಕನೆಕ್ಟ್ ಆಗುವಂಥದ್ದು, ಸರಿಯಾ? ಇದು ಮೇನ್. ಸೊ ನಾವಿಲ್ಲಿ ಏನ್ ಮಾಡ್ಬೇಕಂತ ಹೇಳಿದ್ರೆ, ನಾವು ಈ ಪಾಯಿಂಟ್ ಆಫ್ ಕಂಟ್ರೋಲ್ಗೆ ಒಂದು ಲೈನ್ ಹಾಕಿಡ್ಬೇಕು. ಪಾಯಿಂಟ್ ಆಫ್ ಕಂಟ್ರೋಲ್ ಹತ್ರ ಒಂದು ಲೈನ್ ಹಾಕಿಡ್ಬೇಕು, ಓಕೆನಾ? ನೋಡಿ, ಈಗ ನಿಮ್ಗೆ ಕ್ಲಿಯರ್ ಆಗತ್ತೆ. ಮಾರ್ಕೆಟ್ ಪಾಯಿಂಟ್ ಆಫ್ ಕಂಟ್ರೋಲ್ ಹತ್ರಕ್ಕಿಂತ ಮೇಲೆ ಹೋದ್ರೆ ಅದು ಮೇಲೆ ಮೂವ್ಮೆಂಟ್ ಇರುವಂತ ಚಾನ್ಸಸ್ಗಳು ಜಾಸ್ತಿ, ಅಪ್ ಮೂವ್ಮೆಂಟ್ ಜಾಸ್ತಿ. ಪಾಯಿಂಟ್ ಆಫ್ ಕಂಟ್ರೋಲ್ಗಿಂತ ಕೆಳಗೆ ಇದೆ ಅಂತ ಹೇಳಿದ್ರೆ ಡೌನ್ ಮೂವ್ಮೆಂಟ್ ಜಾಸ್ತಿ. ಅದೇ ಡೌನ್ ಮೂವ್ಮೆಂಟ್ ಬರ್ಬೇಕಂತ ಹೇಳಿದ್ರು ವ್ಯಾಲ್ಯೂ ಏರಿಯಾ ಲೋಕ್ಕಿಂತನೂ ಕೆಳಗೆ ಬರ್ಬೇಕು. ಅಂದ್ರೆ ಒಂದು ವಾಲ್ಯೂಮ್ ಏನಿದೆ ಅದು ವಾಲ್ಯೂಮ್ಗಿಂತ ಲೋ ಆಯ್ತು ಅಂದ್ರೆ ಡೌನ್ ಫಾಲ್ ಆಗುತ್ತೆ, ವಾಲ್ಯೂಮ್ ಏರಿಯಾಕ್ಕಿಂತ ಹೈ ಹೋಯ್ತಂದ್ರೆ ಅಪ್ ಫಾಲ್ ಆಗುತ್ತೆ. ಇದನ್ನ ಡಿಸೈಡ್ ಮಾಡೋದು ಪಿ ಒ ಸಿ ಅಲ್ಲಿ. ಈ ಜಾಗದಲ್ಲಿ ತುಂಬಾ ಬಿಲ್ಲಿಂಗ್ ಆಗಿರುತ್ತೆ, V A P O C ಅಲ್ಲಿ ತುಂಬಾ ಬಿಲ್ಲಿಂಗ್ ಆಗಿರುತ್ತೆ, ಅದನ್ನ ನಾವು ಮಾರ್ಕ್ ಮಾಡಿರ್ತೀವಿ. ಇದು ನಿಮ್ಗೆ ತುಂಬಾ ಸಪೋರ್ಟಿವ್ ಆಗಿ ವರ್ಕ್ ಆಗುವಂತದ್ದು. ನಾವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಹೋಗೋಣ. ಸೊ ಲೈನ್ಸ್ ಅನ್ನ ಡಿಲೀಟ್ ಮಾಡೋಣ. ಫಾರ್ ಎಕ್ಸಾಂಪಲ್ ಒಂದೊಂದೇ ನೋಡ್ಕೊಂಡು ಹೋಗೋಣ, ನಿಮ್ಗೊಂದು ಅಂದಾಜಾಗತ್ತೆ. ನೋಡಿ, ಈ ದಿವಸ ತಕೊಂಡಾಗ ನಾವಿಲ್ಲಿ ತಕೊಂಡು ಒಂಬತ್ತು ಕಾಲಿಂದ ಮೂರು ಕಾಲೊಳಗೆ ನಾವು ಮಾರ್ಕ್ ಮಾಡ್ತೀವಿ. ನೋಡಿ, ಇಲ್ಲಿ ನಮಗೆ ನೋಡಿ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ, ಪಿ ಒ ಸಿ ಈ ಲೆವೆಲ್ ಅಲ್ಲಿ ಇದೆ, ಆಯ್ತಾ? ನೋಡಿ, ಈ ಲೆವೆಲ್ ಅಲ್ಲಿ ಪಿ ಒ ಸಿ ಇದು, ಇದು ವಾಲ್ಯೂಮ್ ಏರಿಯಾ ಲೋ, ಇದು ವಾಲ್ಯೂಮ್ ಏರಿಯಾ ಹೈ. ನೋಡಿ, ನೆಕ್ಸ್ಟ್ ಡೇ ವರ್ಕ್ ಮಾಡ್ಬೇಕಾದ್ರೆ ನಮ್ಗೆ ಏನು ಇಲ್ದಿದ್ರು ಸಹ ನಮ್ಗೊಂದು ಕ್ಲಿಯರ್ ಆಗಿ ಇನ್ಸ್ಟ್ರಕ್ಷನ್ ಸಿಗುತ್ತೆ. ಏನಂತ ಹೇಳಿದ್ರೆ, ಇದು ಬ್ರೇಕ್ ಆಯ್ತಂತಾದ್ರೆ ಈ ಲೈನ್ಸ್ ಅನ್ನ ಬ್ರೇಕ್ ಆಗಿ ರೀಟೆಸ್ಟ್ ಆದಾಗ ನೋಡಿ ಅದ್ ಮೇಲೆ ಹೋಗಲ್ಲ ಪಕ್ಕಕ್ಕೆ, ಅವಾಗ ನಮ್ಗದು ಫಾಲ್ ಕೆಳಗೆ. ಬ್ರೇಕ್ ಆಗ್ಬೇಕಂದ್ರೆ ಇಷ್ಟು ದೊಡ್ಡ ಕ್ಯಾಂಡಲ್ಲೇ ಬ್ರೇಕ್ ಆಗ್ಬೇಕು. ತಿರ್ಗಾ ಬ್ರೇಕ್ ಆಗಿದ್ದು ರೀಟೆಸ್ಟ್ ನೋಡಿ, previous day value area high ಅನ್ನೇ ರೀಟೆಸ್ಟ್ ಮಾಡಿ ನಿಂತಿದೆ. ಬೇರೆ ನಿಮ್ಮ ಹತ್ರ ಯಾವುದು ಇಲ್ಲ, ಬೇರೆ ಸಪೋರ್ಟ್ ಆಗ್ಲಿ ರೆಸಿಸ್ಟೆನ್ಸ್ ಆಗ್ಲಿ ಯಾವುದು ಇಲ್ಲ. ಈಗ ನಾವೇನ್ ಅಬ್ಸರ್ವ್ ಮಾಡ್ತಿರ್ತೀವಿ, ಪ್ರೀವಿಯಸ್ ಡೇ ಹೈ ಅನ್ನು ನೋಡ್ತಾ ಇರ್ತೀವಿ, ಕರೆಕ್ಟ್ ಅಲ್ವಾ? ಪ್ರೀವಿಯಸ್ ಡೇ ಹೈ ನೋಡ್ತಾ ಇದ್ರೆ ಅದು ಹೈ ಹತ್ರ ಏನೂ ರಿಯಾಕ್ಷನ್ ಇಲ್ಲ, ಅದು ನಿಲ್ಲುತ್ತೆ ಅಂದಾಗ ಒಳಗ್ ಬಂದು ನಮ್ಮನ್ನು ಲಾಸ್ ಮಾಡಿರುತ್ತೆ. ತಿರ್ಗಾ ಇದು ಮೇಲೆ ಹೋಗ್ತಿದೆ ಅನ್ಕೊಳ್ತೀವಿ, ಅಷ್ಟೊತ್ತಿಗೆ ಅದು ತಿರ್ಗಾ ವಾಪಸ್ ಬರುತ್ತೆ, ಕರೆಕ್ಟ್ ಅಲ್ವಾ? ನಮ್ಗಲ್ಲಿ ಕ್ಲಾರಿಟಿ ಸಿಗ್ತಿಲ್ಲ. ಈಗ ನೀವು ಪ್ರೀವಿಯಸ್ ಡೇ ಹೈ ಅನ್ನು ಮಾರ್ಕ್ ಮಾಡಿ ಇಟ್ಕೊಂಡ್ರೆ ನಿಮ್ಗಲ್ಲಿ ಕ್ಲಾರಿಟಿ ಸಿಗ್ತಾ ಇಲ್ಲ. ಅದೇ ಇದು ನೋಡಿ, ವ್ಯಾಲ್ಯೂ ಏರಿಯಾ ಹೈ ಅನ್ನು ಮಾರ್ಕ್ ಮಾಡಿಟ್ರೆ ಕ್ಲಿಯರ್ ಆಗಿ ನಿಮ್ಗೆ ಅರ್ಥ ಆಗುತ್ತೆ, ಇದು ಇಲ್ಲಿ ಬಂದು ರೀಟೆಸ್ಟ್ ಮಾಡಿ ಮೇಲೆ ಹೋಯ್ತು, ಕರೆಕ್ಟ್ ಅಲ್ವಾ? ಸೊ ಈ ರೀತಿ ನಾವು ಒಂದೊಂದು ಡೇಸ್ ಅಲ್ಲೂ ನಮ್ಗೆ ಅದು ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳನ್ನ ಸೆಟ್ ಮಾಡ್ಕೊಬಹುದು. ಈಗ ರ್ಯಾಂಡಮ್ ಆಗಿ ತೆಗಿಯೋಣ, ಯಾಕೆಂದ್ರೆ ನಾನು ಏನಾಗುತ್ತೆ ಅಂತ ಹೇಳಿದ್ರೆ ಒಟ್ ಹೇಳಕ್ ಶುರು ಮಾಡಿದಾಗ ಜನಕ್ಕೆ ಏನಾಗುತ್ತೆ, ಇವರೆಲ್ಲ ಫಸ್ಟೇ ಡಿಸೈಡ್ ಮಾಡ್ಕೊಂಡು ಅದನ್ನೇ ಹೇಳ್ತಾರೆ ಅಂತ ಬರುತ್ತೆ. ಅದಕ್ಕೋಸ್ಕರ ನಾನು ರ್ಯಾಂಡಮ್ ಆಗಿ ತಕೊಳ್ಳೋದು. ನೋಡಿ, ಇಲ್ಲೇನಾಯ್ತು, ಇಲ್ಲಿಂದ ನೋಡೋಣ, ಜನವರಿ ಎರಡನೇ ತಾರೀಕು, ಜನವರಿ ಎರಡನೇ ತಾರೀಕು ಇಲ್ಲಿಂದ ಮೂರು ಕಾಲ್ವರೆಗೆ ಮಾರ್ಕ್ ಮಾಡಿದೆ. ಓಕೆನಾ? ಈಗ ನೀವು ಮೂರು ಲೈನ್ಸ್ ಪ್ಲಾಟ್ ಮಾಡ್ಕೊಬೇಕು. Volume area low, volume area high and point of control. ನೋಡಿ, ಮಾರ್ಕೆಟ್ ಎಲ್ಲಿಂದ ಫಾಲ್ ಆಯ್ತು? ಪಾಯಿಂಟ್ ಆಫ್ ಕಂಟ್ರೋಲ್ ಇಂದನೇ ಫಾಲ್ ಆಯ್ತು, ಈ ಏರಿಯಾದಿಂದನೇ ಫಾಲ್ ಆಯ್ತು. ನೆಕ್ಸ್ಟ್ ಡೇ ಓಪನಿಂಗ್ ಸೀದಾ ಸೀದಾ ಬಂತು. ಎಲ್ಲಿವರೆಗೆ ಬಂತು? ಎಲ್ಲಿವರೆಗೆ ಬಂದು ಸ್ಟಾಪ್ ಆಯ್ತು. ತಿರ್ಗಾ ಅದನ್ನ ಬ್ರೇಕ್ ಆಯ್ತು. ಬ್ರೇಕ್ ಆಗಿ ನೋಡಿ ರೀಟೆಸ್ಟ್ ಎಲ್ಲಿವರೆಗೆ ಬಂತು? ಅಲ್ಲಿಗೆ ಬಂತು. ನಾವಿಲ್ಲಿ ಪ್ರೀವಿಯಸ್ ಡೇ ಲೋನ್ ಅಲ್ಲಿ ನೋಡ್ತಾ ಇರ್ತೀವಿ, ಇದು ಬ್ರೇಕ್ ಆಗ್ಲಿ ಆಮೇಲೆ ತಗೊಳ್ಳೋಣ ಅಂತ, ಕರೆಕ್ಟ್ ಅಲ್ವಾ? ನಾವಿಲ್ಲಿ ಲೋ ಬ್ರೇಕ್ ಆಗ್ಲಿ ಅಂತ ಕಾಯ್ತಾ ಇರ್ತೀವಿ, ಆದ್ರೆ ಅದು ಇಲ್ಲಿ ಬಂದು ರೀಟೆಸ್ಟ್ ಮಾಡ್ಕೊಂಡು ಅಲ್ಲಿಗೆ ಬಂದಿರುತ್ತೆ. ನೋಡಿ, ಇಲ್ಲಿ ಬಂದೆ ರೀಟೆಸ್ಟ್ ಮಾಡಿ ಮತ್ತೆ ಇಲ್ಲಿ ಕಂಪ್ಲೀಟ್. ನಾವು ಇಲ್ಲಿ ಲೋನಲ್ಲಿ ಕಾಯ್ತಾ ಇದ್ದೀವಿ, ಲೋನಲ್ಲಿ ಕಾಯ್ತಾ ಇದ್ದೀವಿ, ಅದು ಇಲ್ಲಿ ಬಂದಾಯ್ತು. ಅದಾದ್ಮೇಲೆ ನೋಡಿ ಅದು ಮಾರ್ಕೆಟ್ ಅದನ್ನು ದಾಟ್ಲೇ ಇಲ್ಲ. So the pressure was down side. ಅದು ನೆಕ್ಸ್ಟ್ ಡೇ ತಿರ್ಗಾ ವರ್ಕ್ ಆಗಿದೆ, ಅದು ಸೆಕೆಂಡ್ರಿ. ಅದ್ರ ಬಗ್ಗೆ ನೀವು ಈಗ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡಿ. ಅದನ್ನ ಇನ್ನೂ ಸ್ವಲ್ಪ ಬೇಕಿದ್ರೆ ನಮ್ಮ ಕೋರ್ಸಲ್ಲಿ ಜಾಯ್ನ್ ಆಗಿ ಅಡ್ವಾನ್ಸ್ ಕೋರ್ಸಲ್ಲಿ ನಿಮ್ಗೆ ಅದ್ರ ಬಗ್ಗೆ ಎಲ್ಲ ಡಿಟೇಲ್ ಆಗಿ ಹೇಳಿಕೊಡ್ತೇವೆ. ಈಗ ಎಲ್ಲದನ್ನು ನಾವು ವಿಡಿಯೋದಲ್ಲಿ ಯೂಟ್ಯೂಬಲ್ಲಿ ಅರ್ಥ ಮಾಡಿಸೋದು ಕೆಲವು ಸಲ ಕಷ್ಟ ಆಗತ್ತೆ. ಓಕೆನಾ? ಸೈಡ್ ವೇಸ್ ಮಾರ್ಕೆಟಲ್ಲಿ ನೋಡೋಣ. ಸೈಡ್ ವೇಸ್ ಮಾರ್ಕೆಟಲ್ಲಿ ನೋಡಿ, ಇಲ್ಲಿಂದ ಮೂರು ಕಾಲ್ವರೆಗೆ ನಾವು ಮಾರ್ಕ್ ಮಾಡಿದ್ವಿ. ಸೊ ಈಗ ಒಂದು ಮೂರು ಲೈನ್, ಒಂದು ಪಾಯಿಂಟ್ ಆಫ್ ಕಂಟ್ರೋಲ್, ಎರಡು ಅಂಡ್ ಲೋ. ನೋಡಿ, ಕ್ಲೀನ್ ಅಂಡ್ ಕ್ಲಿಯರ್ ಆಗಿ ಇಲ್ಲಿಂದ ಫಾಲ್ ಆಗಿದ್ದು ರೀಟೆಸ್ಟ್ ಆಗಿಲ್ಲ, ಫಾಲ್ ಆಯ್ತು, ರೀಟೆಸ್ಟ್ ಆಗಿದ್ದು ಸೀದಾ ಮೇಲೇನೆ ಹೋಯ್ತು. ತಿರ್ಗಾ ಅದೇ ಝೋನ್ ಒಳಗೆ ಇತ್ತು, ಸೈಡ್ ವೇಸ್ ಅಲ್ಲೇ ಇತ್ತು. ಆಯ್ತಾ? ಮತ್ತೆ ನೋಡಿ ಅದು ಬ್ರೇಕ್ ಆಗಿ ತಿರ್ಗಾ ಇಲ್ಲಿ ರೀಟೆಸ್ಟ್ ಮಾಡ್ಕೊಂಡು ಬರ್ಬೇಕಾದ್ರೆ ಒಂದ ಇಲ್ಲೇ ತಗೊಬೋದು ಅಥವಾ ಇಲ್ಲಿ ಬಂದ ಮೇಲೆ. buying ಸೆಲ್ಲಿಂಗ್ ಬಗ್ಗೆ ನಾನು ಇಲ್ಲಿ ಹೇಳ್ತಾ ಇಲ್ಲ, ಎಲ್ಲಿ ಬೈ ಮಾಡಬೇಕು ಎಲ್ಲಿ ಸೆಲ್ ಮಾಡಬೇಕು ಅದು ಬೇರೆನೇ ಇದೆ. ಓಕೆನಾ? ಇದು ಬ್ರೇಕ್ ಆಗಿ ರೀಟೆಸ್ಟ್ ಆದ್ಮೇಲಿಂದ ನೋಡಿ ತಿರ್ಗಾ ಒಳಗೆ ಬರಲಿಲ್ಲ ಅವತ್ತು. ಒನ್ಸ್ ಅದು ಬ್ರೇಕ್ ಆದ್ಮೇಲಿಂದ ಫುಲ್ ಹೈ. ಸೊ ಈ ರೀತಿ ಮೂವ್ಮೆಂಟ್ ಆಗೋದನ್ನೆಲ್ಲ ಕ್ಯಾಪ್ಚರ್ ಮಾಡೋಕ್ಕಾಗತ್ತೆ. ಇದು ಒಂದು ಇಂಪಾರ್ಟೆಂಟ್ ಟೂಲು. ಇದ್ರ ಬಗ್ಗೆ ತುಂಬಾ ಕಡೆ ವಿಡಿಯೋಸ್ಗಳು ಹಾಕಿದ್ದಾರೆ, ಮತ್ತೆ ಕನ್ನಡದಲ್ಲಿ ಇಲ್ಲ. ಸೊ that ಒಂದು ಕನ್ನಡದಲ್ಲಿ ಇರೋದನ್ನ ಅರ್ಥ ಮಾಡ್ಸೋಣ ಅಂತ ಹೇಳಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ಅರ್ಥ ಆಗಿಲ್ಲ ಅಂದ್ರೆ ತಿರ್ಗಾ ಒಂದ್ ಎರಡು ಸಲ ವಿಡಿಯೋ ನೋಡಿ ಅರ್ಥ ಆಗುತ್ತೆ. ಆಮೇಲಿಂದ ಏನಾದ್ರು ಡೌಟ್ಸ್ಗಳಿದ್ರೆ ಕೇಳಿ. ಸೊ ನಿಮ್ಗೆ ಇದೊಂದು ಟೂಲು ನಿಜವಾಗ್ಲೂ ಖುಷಿಯಾಗಿ ಅನ್ಸ್ತಿತ್ತಂತಂದ್ರೆ ಕಮೆಂಟಲ್ಲಿ ತಿಳಿಸಿ, ನಾವು ತುಂಬಾ ಕಲ್ತಿದ್ದೀವಿ ಅಂತ ಹೇಳಿ. ಸೊ that ನಮಗೂ ಒಂದ್ ಸ್ವಲ್ಪ ಖುಷಿ ಆಗುತ್ತೆ. ನೋಡಿ, ಈ ಡೇ ಮಾರ್ಕ್ ಮಾಡಿದ್ವಿ. ಈ ಡೇ ಮಾರ್ಕ್ ಮಾಡಿದ ಮೇಲಿಂದ ನೋಡಿ ಅದು ಇಲ್ಲೇ ಫಾಲ್ ಆಗಿ ರೀಟೆಸ್ಟ್ ಆಗಿ ಒಳ್ಳೆ ಮೂವ್.
ಪ್ರೀವಿಯಸ್ ಡೇ ಲೋವರೆಗೆ ಬಂತು. ಈಗ ನಾವೇನ್ ಮಾಡ್ತೀವಿ, ಎಲ್ಲಿವರೆಗೆ ಬರುತ್ತೆ ಅಂತ ನಮಗೆ ಗೊತ್ತಿಲ್ಲ, ನಾವು ಕಾಯ್ತಾ ಕೂತಿರ್ತೀವಿ, ಇಲ್ಲಿ ತಗೊಳಕ್ ಆಗಲ್ಲ ಅಂತ ಕೂತಿರ್ತೀವಿ. ಅದು ನೋಡಿ ಇಲ್ಲಿವರೆಗೆ ಬರುತ್ತೆ ಅಂತ ಇದಾದಾಗ ನಮ್ ಧೈರ್ಯ, ಓಕೆ ರೀಟೆಸ್ಟ್ ಆಯ್ತು ಅಂತ, ಕರೆಕ್ಟ್ ಅಲ್ವಾ? ತಿರ್ಗಾ ನೋಡಿ ಝೋನ್ ಒಳಗೆ ಹೋಯ್ತು, ಝೋನ್ ದಾಟೋವರೆಗೆ ನಾವು ಏನು ತಗೊಳಕ್ ಹೋಗಲ್ಲ, ಝೋನ್ ದಾಟಿ ಕೆಳಗ್ ಬಂತು. ಸೊ ಇದ್ರೊಟ್ಟಿಗೆ ನೀವು ಫಿಬ್ ಟೈಮ್ ಅನ್ನ ನಾವೀಗ ಆಲ್ರೆಡಿ ವಿಡಿಯೋದಲ್ಲಿ ಹೇಳ್ದಂಗೆ ಫಿಬ್ ಟೈಮ್ ಝೋನು, ಆಮೇಲಿಂದ ನಿಮ್ದು ಝೋನ್ ಮಾರ್ಕಿಂಗು, ಆಮೇಲಿಂದ ನಿಮ್ಮ ಎನ್ ಪ್ಯಾಟ್ರನ್, ಡಬ್ಲ್ಯೂ ಪ್ಯಾಟ್ರನ್, ಈ ತಿಂಗಳು ಪೂರ್ತಿ ನಿಮ್ಗೆ ಎಜುಕೇಶನ್ಸ್ ವಿಡಿಯೋಸ್ಗಳನ್ನೇ ಫುಲ್ ಟ್ರೇಡ್ ರಿಲೇಟೆಡೇ ಕೊಟ್ಟಿದ್ದೀವಿ. N pattern, W pattern, M pattern, reverse N pattern, ಇವಲ್ಲಿ ಈ ಸಲ ಫುಲ್ ನಿಮ್ಗೆ ಎಜುಕೇಶನ್ ಅಲ್ಲೇ ಕೊಟ್ಟಿದ್ದೀವಿ. ಟ್ರೆಂಡ್ ಲೈನು ಇದನ್ನೆಲ್ಲ ಯೂಸ್ ಮಾಡ್ಕೊಂಡಾಗ ನಿಮಗೆ ಆಟೋಮೆಟಿಕ್ ಆಗಿ ನಿಮ್ಮ ಒಂದು ಅಕ್ಯುರೇಸಿ ಲೆವೆಲ್ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಇದಿಷ್ಟನ್ನು ಕರೆಕ್ಟಾಗಿ ಅರ್ಥ ಮಾಡ್ಕೊಂಡ್ರು ಸಹ ನೀವು ಸಕ್ಸಸ್ಫುಲ್ ಟ್ರೇಡರ್ ಆಗ್ಬೋದು. ಇನ್ನೂ ಜಾಸ್ತಿ ಕಲಿಬೇಕಂದ್ರೆ ಬನ್ನಿ ನಿಮ್ಮೊಟ್ಟಿಗೆ ಕೋರ್ಸ್ ಜಾಯಿನ್ ಆಗಿ, ನಾವು ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ತಿಳಿಸಿ. Thank you, thank you very much.